ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ನಿಮ್ಮ ಮನಸ್ಸಲ್ಲಿ ಈ ಕ್ಷಣದಲ್ಲಿ ಏನು ಅಂದ್ಕೊಂಡಿದ್ದೀರಾ ಅಂದರೆ, ನಿಮ್ಮ ಏನು ಅಂದ್ಕೊಂಡಿದ್ರೆ ಏನಾಗಬೇಕು ಅಂದ್ಕೊಂಡಿದ್ದೀರಾ, ಆ ಕೆಲಸ ಆಗುತ್ತಾ ಅಥವಾ ಆಗೋದಿಲ್ವ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತು ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನು ಉಳಿದವರು ಸ್ಕಿಪ್ ಮಾಡಿ. ಓಕೆ, ನೋಡೋಣ ಇವತ್ತಿನ ರೀಡಿಂಗು. ನಿಮ್ಮ ಮನಸ್ಸಲ್ಲಿ ನೀವು ಯಾವ ಬೇಡಿಕೆಗಳನ್ನು ಯೂನಿವರ್ಸ್ಗೆ ಇಟ್ಟು ತಲುಪಿಸಿದ್ರಿ, ಅಥವಾ ನಿಮ್ಮ ಮನಸ್ಸಲ್ಲಿ ಯಾವ ಕೆಲಸ ಆಗಬೇಕು ಅಂತ ಅಂದ್ಕೊಂಡಿದ್ರಿ, ಈ ಕ್ಷಣದಲ್ಲಿ ನೀವು ಏನು ಅಂದ್ಕೊಂಡಿದ್ರಿ ಆ ಕೆಲಸ ಆಗುತ್ತಾ ಅಥವಾ ಆಗೋದಿಲ್ಲ, ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. Okay, thank you universe, thank you masters, thank you gods, thank you so much. ಯಾರೆಲ್ಲ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ನನ್ನ ಅನಂತ ಕೋಟಿ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. Thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. Okay, wow, wonderful Wheel of Fortune. Okay, Six of Cups, the World. Wow, wonderful card ಇವತ್ತಿನ card. Strength, thank you universe, thank you the Star, the Pentacle ಅಂದರೆ ಸೆವೆನ್ ಆಫ್ ಪೆಂಟಿಕಲ್. ಇವತ್ತಿನ ಕಾರ್ಡ್ ತುಂಬಾ ಚೆನ್ನಾಗಿ ಬಂದಿದೆ. ಯಾರೆಲ್ಲ ನಿಮ್ಮ ಲೈಫಲ್ಲಿ ಏನೇನು ಚೇಂಜ್ ಆಗಬೇಕು, ಚೇಂಜ್ ಆಗೋ ಆಗ್ತಾ ಇಲ್ಲ ಅಂತ ಹೇಳಿ ಇಷ್ಟು ದಿನದಲ್ಲಿ ವೇಟ್ ಮಾಡ್ತಾ ಇದ್ರಿ, ಆ ಎಲ್ಲ ಕನಸುಗಳು ನಿಮ್ಮ ಲೈಫಿನಲ್ಲಿ ಆಗ್ತಾ ಇದೆ. ಅಂದರೆ ನಿಮ್ಮ ಲೈಫ್ ಚೇಂಜ್ ಆಗ್ತಾ ಇದೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ ಅಂದರೆ ನಿಮ್ಮ ಲೈಫಲ್ಲಿ ನೀವು ಯಾರಿಗೋಸ್ಕರ ವೇಟ್ ಮಾಡ್ತಾ ಇದ್ರಿ ಅಂದರೆ, ನೀವು ಏನು ಕಳ್ಕೊಂಡಿದ್ರಿ, ತುಂಬ ದಿನಗಳಿಂದ ಪ ಕಳೆದುಕೊಂಡು ತುಂಬಾ ಪರಿತಪಿಸ್ತಾ ಇದ್ರಿ, ಸಿಗುತ್ತೋ ಸಿಗೋದಿಲ್ವೋ ಅಂತ ಹೇಳಿ. ಹಿಂದೆ ಯಾವುದೋ ಒಂದು ಕರ್ಮ ಮಾಡಿದರೆ ಆ ಕರ್ಮದ ಎಲ್ಲ ಕಳೆದು ಹೋಗಿ ನಿಮ್ಮ ಲೈಫಲ್ಲಿ ಹೊಸದಾಗಿ ಮತ್ತೆ ಪ್ರೀತಿ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮ ಪೂರ್ವಜರಿಂದ ನಿಮಗೆ ಖುಷಿ ಸಿಗ್ತಾ ಇದೆ. ನಿಮ್ಮ ಲೈಫಲ್ಲಿ ನಿಮ್ಮ ಹೆಂಡತಿಯಿಂದ ಆಗಿರ್ಬೋದು, ಅಥವಾ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯಿಂದ ಆಗಿರ್ಬೋದು, ಅಥವಾ ನಿಮ್ಮ ಲೈಫಲ್ಲಿ ನೀವು ತಂದೆ ತಾಯಿಯಿಂದ ಏನಾದರೂ ಕಳ್ಕೊಂಡಿದ್ರಿ ಅಂದರೆ ಆ ಪ್ರೀತಿ ಸಿಗ್ತಾ ಇರ್ಬೋದು. ನೀವು ಏನೆಲ್ಲ ನಿಮ್ಮ ಲೈಫಲ್ಲಿ ಕಳ್ಕೊಂಡಿದ್ದೀನಿ ನಾನು ಅಂತ ಹೇಳಿ ಇಷ್ಟು ದಿನ ನಿಮ್ಮ ಲೈಫಲ್ಲಿ ಕಷ್ಟಪಟ್ಟಿದ್ರಿ, ಆ ಆ ಲೈಫಲ್ಲಿ, ಆ ಜೀವನ ಏನು ಜೀವನದಲ್ಲಿ ಏನೆಲ್ಲ ನೀವು ಇದರಿಂದ ಏನು ನನ್ನ ಕೈಲಿ ಸಾಧ್ಯನೇ ಇಲ್ಲ, ಎಲ್ಲ ನಾನು ಕಳ್ಕೊಂಡೆ ಅಂತ ಹೇಳಿ ನೀವು ಏನು ಕೈ ಕಟ್ಟಿ ಕೂತಿದ್ರಿ, ಇವತ್ತು ಆ ಅದು ನಿಮ್ಮ ಕೈ ಸೇರ್ತಾ ಇದೆ. ಪ್ರೀತಿಯಾಗಿರ್ಬೋದು, ನಿಮ್ಮದು ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಅಥವಾ ನೀವು ಕಳ್ಕೊಂಡಂಥ ಕೆಲಸ ಆಗಿರ್ಬೋದು, ಅಥವಾ ನಿಮ್ಮ ಲೈಫಲ್ಲಿ ಪ್ರೀತಿ ಕಳ್ಕೊಂಡಿದ್ರಿ ಅಂತ ಅಂದರೆ ಆ ಪ್ರೀತಿ ಸಿಗ್ತಾ ಇರ್ಬೋದು. ನಿಮ್ಮ ಲೈಫಲ್ಲಿ ನೀವು ಏನು ಇಂಥದ್ದೇ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಇವತ್ತಿನ ಜೀವನದಲ್ಲಿ ನಾವು ತುಂಬಾ ಕಳ್ಕೊಂಡಿದ್ದೀವಿ, ಟೈಮ್ ಕಳ್ಕೊಂಡಿದ್ದೀವಿ, ನಮ್ಮ ಕಳೆದಂತಹ ಸಮಯವನ್ನು ಕಳೆದುಕೊಂಡಿದ್ದೀವಿ, ನಮ್ಮಲ್ಲಿರುವಂತಹ ಪ್ರೀತಿ ಕಳ್ಕೊಂಡಿದ್ದೀವಿ, ನಾವು ಒಬ್ಬರಿಗೆ ಬೆಲೆ ಕೊಡ್ತಾ ಇರ್ತೀವಿ, ಟೈಮ್ ಕೊಡದೇ ಇರೋದನ್ನು ಕಳ್ಕೊಂಡಿರ್ತೀವಿ, ಅಥವಾ ನಾವು ದುಡಿದಿರುವಂತಹ ಕೆಲಸಕ್ಕೆ ನಮಗೆ ಬೆ ಸಿಗಬೇಕಾಗಿರೋ ಹಣ ನಮಗೆ ಸಿಕ್ಕಿರೋಲ್ಲ, ಅದನ್ನು ಸಹಿತ ನಮ್ಮ ಜೀವನದಲ್ಲಿ ಕಳ್ಕೊಂಡಿರ್ತೀವಿ. ಅಥವಾ ದೊಡ್ಡವರ ಪ್ರೀತಿ ಅಂದರೆ ತಂದೆ ತಾಯಿ ಪ್ರೀತಿ ಕಳ್ಕೊಂಡಿರ್ಬೋದು, ಅಥವಾ ಆ ಎಲ್ಲ ಪ್ರೀತಿ ಮತ್ತೆ ನಿಮ್ಮ ಲೈಫಲ್ಲಿ ಮತ್ತೆ ಒಟ್ಟುಗೂಡಿ ಬರ್ತಾ ಇದೆ ಅನ್ನೋದನ್ನು ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇಲ್ಲಿ ನಿಮ್ಮ ಲೈಫಲ್ಲಿ ನೀವು ಏನೆಲ್ಲ ಕಳ್ಕೊಂಡಿದ್ರಿ ನಿಮ್ಮ ಲೈಫಲ್ಲಿ ಅದೆಲ್ಲ ನಿಮಗೆ ಸಿಗ್ತಾ ಇದೆ. ಅಂದರೆ ಇಲ್ಲಿ the world, world ಅಂತ ಹೇಳಿದರೆ ನೀವು ಪ್ರೀತಿ ಮಾಡುವಂಥ, ಹೆಚ್ಚು ಹೆಚ್ಚು ಪ್ರೀತಿ ಮಾಡುವಂತಹ ವ್ಯಕ್ತಿಯಾಗಿರ್ಬೋದು, ತಂದೆ ತಾಯಿಯಾಗಿರ್ಬೋದು, ಅಥವಾ ನೀವು ನಿಮ್ಮ ಕೆ ಜೀವನ ಬದಲಾಯಿಸ್ಕೋಬೇಕು ಅಂತ ಹೇಳಿ ನೀವೇನಾದರೂ ಕೆಲಸ ಹುಡುಕ್ತಾ ಇದ್ರಿ, ಕೆಲಸ ಅದು ಆಗ್ತಾ ಇಲ್ಲ ಅಂತ ಹೇಳಿದಾಗ ನಿಮ್ಮ ಲೈಫಿಗೆ ನೀವು ಯಾವ ಕೆಲಸ ಬೇಕು ಅಂದ್ಕೊಂಡಿದ್ರೆ ಆ ಕೆಲಸ ಸಿಗ್ತಾ ಇದೆ. ಯೂನಿವರ್ಸ್ ನಿಮಗೆ ಅತಿ ಹೆಚ್ಚು ಸಂದರ್ಭಗಳಲ್ಲಿ ಕಷ್ಟನೇ ಕೊಟ್ಟಿದ್ದಾರೆ, ಆ ಕಷ್ಟದಿಂದ ಮುಕ್ತಿ ಸಿಗ್ತಾ ಇದೆ ನಿಮಗೆ. ನೀವು ಏನಾದರೂ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಏನಾದ್ರು ನೀವು ಪ್ರಯತ್ನ ಮಾಡ್ತಾ ಇದ್ರಿ ಅಂದರೆ ಅದು ಸಹಿತ ಆಗ್ತಾ ಇರ್ಬೋದು, ಅಥವಾ ಹೊಸ ಮನೆ ತಗೊಂಡು ಹೊಸದಾಗಿ ಲೈಫ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಹೊಸ ಮನೆ ಮಾಡ್ಸೋಕ್ಕೆ ಆಸ್ತಿ ಅಥವಾ ಯಾವುದೇ ಒಂದು ಹೊಸದಾಗಿ ನೀವು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋದು ಸಹಿತ ಈ ಇದರಲ್ಲಿ ಈ ಕ್ಷಣದಲ್ಲಿ ನಿಮ್ಮ ಎನರ್ಜಿ ಮುಖಾಂತರ ಈ ಇಲ್ಲಿ ತೋರಿಸ್ತಾ ಇದೆ. ಅಂದರೆ ನೀವು ಬೇರೆ ಊರ ಕಡೆ ಅಷ್ಟೇ ಇದು ನೀವು ಇಲ್ಲಿ ಈ ಜಾಗದಿಂದ ಮತ್ತೊಂದು ಜಾಗಕ್ಕೆ ಟ್ರಾನ್ಸ್ಫರ್ ಆಗುವಂತಹ, ಶಿಫ್ಟ್ ಆಗುವಂತಹ ಸಂದರ್ಭನೂ ಸಹಿತ ಇದೆ. ಅಥವಾ ನೀವು ಈ ಕೆಲಸ ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋಗುವಂತಹ ಸಂದರ್ಭ ಇದೆ. ಅಥವಾ ಮತ್ತು ನಿಮ್ಮ ಲೈಫಲ್ಲಿ ನೀವು ಪ್ರೀತಿ ಇದೆ, ಇವಳೇ ನನ್ನ ಜೀವನದ ಪ್ರಪಂಚ, ಇವರೇ ನನ್ನ ಪ್ರೀತಿ, ಇವರೇ ನನಗೆ ಎಲ್ಲದಕ್ಕಿಂತ ಹೆಚ್ಚು ಅಂತ ಏನು ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿದ್ರಿ ಅದು ಸಹಿತ ಈ ಕ್ಷಣದಲ್ಲಿ ನಿಮ್ಮ ನೀವು ಅಂದ್ಕೊಂಡಂತಹ ಕನಸು ಈಡೇರ್ತಾ ಇದೆ ಅಂತ ಹೇಳಿ ಇದು ಬರ್ತಾ ಇದೆ. ಇಲ್ಲಿ ಸ್ಟ್ರೆಂತ್ ಕಾರ್ಡ್ ಬರ್ತಾ ಇದೆ. ಸ್ಟ್ರೆಂತ್ ಕಾರ್ಡ್ ಅಂದರೆ ನಮ್ಮ ಲೈಫಲ್ಲಿ ನಮ್ಮನ್ನು ಯಾರು ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದ್ರು ಆ ಕಂಟ್ರೋಲಿಂದ ನೀವು ಹೊರ ಬರ್ತಾ ಇದ್ದೀರಾ. ಇಲ್ಲಿ ಸ್ಟ್ರೆಂತ್ ಕಾರ್ಡ್ ಏನು ಬರ್ತಾ ಇದೆಯಪ್ಪ, ಯಾರು ನಿಮ್ಮ ಜೀವನದಲ್ಲಿ ನಿಮ್ಮ ಕಂಟ್ರೋಲ್ ಮಾಡ್ತಾ ಇದ್ರು ಆ ಕಂಟ್ರೋಲಿಂದ ನೀವು ಹೊರ ಬರ್ತಾ ಇದ್ದೀರಾ. ನಿಮ್ಮ ಲೈಫನ್ನು ಇನ್ನೂ ಹೆಚ್ಚು ಹೆಚ್ಚು ಸಕ್ಸಸ್ಸನ್ನು ಪಡೆಯುವಂತಹ ಸಂದರ್ಭ ಸಿಕ್ಕಿದೆ ನಿಮಗೆ. ನಿಮಗೆ ನೀವು ಏನು ನನ್ನ ಲೈಫಲ್ಲಿ ನನಗೆ ಸಕ್ಸಸ್ ಸಿಗ್ತಾ ಇಲ್ಲ, ನನ್ನ ಜೀವನದಲ್ಲಿ ಬರೀ ಸೋಲನ್ನೇ ನಾನು ಅನುಭವಿಸಿದ್ದೀನಿ, ನನಗೆ ಯಾವುದೇ ರೀತಿ ಜೀವನದಲ್ಲಿ ಯಾವುದೇ ಬದಲಾವಣೆಗಳಿಲ್ಲ ಅಂತ ಹೇಳಿ ನೀವು ಏನು ಕಾಯ್ತಾ ಇದ್ರು, ಈ ಕ್ಷಣದಲ್ಲಿ ನಿಮ್ಮ ಎನರ್ಜಿ ಪ್ರಕಾರ ಆ ಸಕ್ಸಸ್ ಅನ್ನೋದು ನಿಮ್ಮ ಬೆನ್ನ ಹಿಂದೆ ಇದೆ, ನಿಮ್ಮ ಜೊತೆನೇ ಇದೆ. ಯೂನಿವರ್ಸ್ ನಿಮ್ಮ ಜೊತೆನೇ ಇದ್ದಾರೆ, ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮಗೆ. ಇನ್ನು ಎಂಟು ದಿನದಲ್ಲಿ ಅಥವಾ ಆಗಿರ್ಬೋದು, ಎಂಟು ತಿಂಗಳಲ್ಲಾಗಿರ್ಬೋದು, ಎಂಟು ವಾರಗಳಲ್ಲಾಗಿರ್ಬೋದು, ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸಗಳು ನಿಮಗೆ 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 ಬೇಕಾಗದ ಬೇಕಾದಷ್ಟು ಬೇಕಾಗುವಂತಹ ರಿಸಲ್ಟ್ ಸಿಗ್ತಾ ಇದೆ ಅನ್ನೋದನ್ನು ಹೇಳ್ಬೋದು. ಏಕೆಂದರೆ ನಿಮ್ಮ ಇಲ್ಲಿ ಯೂನಿವರ್ಸ್ ನಿಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸಹಿತ ಯೂನಿವರ್ಸ್ ಕಾರ್ಡೇ ಬಂದಿದೆ. ನೀವು ಏನಾದರೂ ವಿಶ್ಫುಲ್ ಮಾ ವಿಶ್ ಮಾಡ್ಕೊಂಡಿದ್ರಿ ಅಂದರೆ ಅದು ಸಹಿತ ನಿಮ್ಮ ಲೈಫಿಗೆ ನೀವು ಸಕ್ಸಸ್ ಅನುಭವಿಸೋಕ್ಕೆ ಕಾರಣ ಆಗ್ತಾ ಇದೆ ಅನ್ನೋದು ಇಲ್ಲಿ ಈ ಕಾರ್ಡ್ ಸಹಿತ ತೋರಿಸ್ತಾ ಇದೆ. ಇಲ್ಲಿ the star ತೋರಿಸ್ತಾ ಇದೆ. ಅಂದರೆ the star ನಿಮ್ಮ ಲೈಫಲ್ಲಿ ಸ್ಟಾರ್ ಬದಲಾವಣೆ, ನಿಮ್ಮ ಜೀವನದಲ್ಲಿ ಯಾವ ರೀತಿ ನೀವು ಬದಲಾವಣೆ ಬೇಕು ಅಂದ್ಕೊಂಡಿದ್ರು ಅದು ನಿಮ್ಮ ಲೈಫಲ್ಲಿ ಸಿಗ್ತಾ ಇದೆ ಅನ್ನೋದನ್ನು ಸಹಿತ ಇಲ್ಲಿ ಇಲ್ಲಿ ಎಕ್ಸ್ಪೀರಿಯನ್ಸ್ ವ್ಯಕ್ತಿಗಳು ತುಂಬ ಜನ ಇದ್ದಾರೆ. ನೀವು ಯಾವ ರೀತಿ ನಿಮಗೆ ಸ್ವತಂತ್ರವಾಗಿ ನಾವು ಜೀವನ ಮಾಡಬೇಕು, ಸ್ವತಂತ್ರವಾಗಿ ಇರಬೇಕು, ನನ್ನ ಲೈಫಲ್ಲಿ ನಾನು ಯಾವುದನ್ನು ನಾನು ಇದು ಮಾಡಿದ್ದೆ ದುಡಿದು, ಈಗ ಒಬ್ಬರು ದುಡಿದು ಅದೇ ಇದಕ್ಕೆ ಈಗ ನಮ್ಮ ನಮ್ಮ ಮನೆಯಲ್ಲೇ ನಾವು ದುಡಿದು ಕಷ್ಟಪಟ್ಟು ನಾವು ಬೇಕಾದ್ದನ್ನು ನಮ್ಮ ಜೀವನದಲ್ಲಿ ಬಯಸ್ತಾ ಇರ್ತೀವಿ, ಆದರೆ ನಮಗೆ ಅದು ಸಿಗ್ತಾ ಇರಲ್ಲ. ಆ ಜೀವನ ಮತ್ತೆ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಷ್ಟು ಪ್ರೀತಿನೂ ಸಿಗ್ತಾ ಇದೆ, ನೀವು ಅಂದ್ಕೊಂಡಂಥ ಲೈಫು ಸಿಗ್ತಾ ಇದೆ. ನೀವು ಯಾವ ರೀತಿ ಕನಸು ಕಾಣ್ತಾ ಇದ್ದರೆ ಅದು ನಿಮ್ಮ ಲೈಫಲ್ಲಿಗೆ ಮತ್ತೆ ರೀ ಎಂಟ್ರಿ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ಸೆವೆನ್ ಆಫ್ ಕಾರ್ಡ್ ಅಂದರೆ ಪೆಂಟಿಕಲ್ ಬಂದಿದೆ ಅಂತ ಹೇಳಿದರೆ ನಿಮ್ಮ ಲೈಫಲ್ಲಿ ಹಣದಲ್ಲಿ ಸ್ವಲ್ಪ ಸಮಸ್ಯೆ ಆಗಿರ್ಬೋದು. ಹಣದಲ್ಲಿ ಸಮಸ್ಯೆ ಆಗಿದೆ ಅಂತ ಹೇಳಿದರೆ ಪ್ರೀತಿಯಲ್ಲಿ ಕೊರತೆ ಅಂತೂ ಇಲ್ಲವೇ ಇಲ್ಲ. ನೀವು ಯಾವ ರೀತಿಯಲ್ಲಿ ನೀವು ಜೀವನದಲ್ಲಿ ಬದಲಾವಣೆಗಳನ್ನು ಬಯಸಿದರೆ ಆ ಬದಲಾವಣೆ ನಿಮ್ಮ ಲೈಫಿಗೆ ಬರ್ತಾ ಇದೆ. ನೀವು ಯಾವ ಗುರಿಗಳನ್ನು ಯಾವ ವಿಚಾರದಲ್ಲಿ ನೀವು ಸ್ಟೇಬಲ್ ಆಗಿ ನಿಲ್ಲಬೇಕು ಅಂತ ಹೇಳಿ ನೀವು ಅಂದ್ಕೊಂಡಿದ್ರು ಸಹಿತ ಆ ಎಲ್ಲ ಕೆಲಸಗಳು ನಿಮ್ಮ ನೀವು ಯಾವ ವಿಚಾರದಲ್ಲಿ ಯೋಚನೆ ಮಾಡ್ತಾಯಿದ್ರೆ ಆ ಯೋಚನೆಗಳು ಎಲ್ಲ ಈ ಸಾರಿ ಈ ಈ ಎನರ್ಜಿ ಪ್ರಕಾರ ಸಕ್ಸಸ್ ಅನ್ನೋದನ್ನು ಕಾಣ್ತಾ ಇದೆ. ಯಾವುದೇ ರೀತಿಯಲ್ಲಿ ನಿಮಗೆ ಒಳ್ಳೆ ಸಂದೇಶಗಳನ್ನು ಯೂನಿವರ್ಸ್ ನಿಮಗೆ ಕೊಡ್ತಾ ಇದ್ದಾರೆ. ಇಲ್ಲಿ the wheel of fortune ಬಂದಿದೆ ಅಂತ ಹೇಳಿದರೆ ಇಲ್ಲಿ ಸ್ಟೂಡೆಂಟ್ಗಳಾಗಿರ್ಬೋದು ಅಥವಾ ಕೆಲಸ ಹುಡುಕುವಂತಹ ವ್ಯಕ್ತಿಗಳಾಗಿರ್ಬೋದು, ನಿಮ್ಮಲ್ಲಿ ಯಾವುದೇ ಥರದ ಅಡಚಣೆ ಆಗಿರ್ಬೋದು, ಅಂದರೆ ನೆಗೆಟಿವ್ ಎನರ್ಜಿ ಇರ್ಬೋದು, ಆ ಎಲ್ಲ ನೆಗೆಟಿವ್ ಎನರ್ಜಿಗಳು ಸಹಿತ ನಿಮ್ಮಿಂದ ಹೋಗಿ ಹೊಸದಾಗಿ ನಿಮ್ಮ ಲೈಫ್ ಸ್ಟಾರ್ಟ್ ಆಗ್ತಾ ಇದೆ. ನೀವು ಯಾವುದೇ ರೀತಿ ಯೋಚನೆ ಮಾಡುವಂತಹ ಸಂದರ್ಭ ಏನೂ ಇಲ್ಲ. ಇಲ್ಲಿಂದ ಇತ್ಲಾಗೆ ನಿಮ್ಮ ಲೈಫ್ ಇನ್ನೂ ಹೆಚ್ಚು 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 ಸಕ್ಸಸ್ಸನ್ನು ಕಾಣ್ತಾ ಇದೆ. ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಿಮಗೆ ನಿಮ್ಮ ಜೀವನವನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಅಂದರೆ ಟೆನ್ ಅಂತ ಬಂದಿದೆ ಅಂದರೆ ಟೆನ್ ಬಂದಿದೆ ಅಂತ ಹೇಳಿದರೆ ನಿಮ್ಮ ಲೈಫಲ್ಲಿರುವಂತಹ ಎಲ್ಲ ನೆಗೆಟಿವ್ ಎಂಡ್ ಆಗಿ ಮತ್ತೆ ಸಕ್ಸಸ್ ಅನ್ನೋದು, ಅಂದರೆ ಹೊಸ ಲೈಫು, ಹೊಸದಾಗಿ ನೀವು ಏನೆಲ್ಲ ಸ್ಥಾಪನೆ ಮಾಡಬೇಕು, ಹೊಸದಾಗಿ ನಿಮ್ಮ ಲೈಫನ್ನು ಯಾವ ರೀತಿ ಕಟ್ಕೋಬೇಕು ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಆ ಎಲ್ಲ ಯೋಚನೆಯಿಂದನೂ ನಿಮ್ಮ ಎಲ್ಲ ಕೆಲಸಗಳು ಸಕ್ಸಸ್ ಅನ್ನೋದನ್ನು ಕಾಣ್ತಾ ಇದೆ. ಯಾರು ನಿಮಗೆ ತೊಂದರೆ ಕೊಡಬೇಕು, ಯಾರೆಲ್ಲ ನಿಮಗೆ ನಿಮ್ಮ ಲೈಫಿಗೆ ತುಂಬಾ ಕಷ್ಟ ಕೊಟ್ಟಿದ್ದರೂ ಸಹಿತ ಅವರನ್ನು ಹೊಡೆದಾಕಿ, ಇಲ್ಲಿ ನೀವು ಯಾವ ರೀತಿ ಅವ್ರನ್ನ ಹೊಡೆದು ಹಾಕಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ರು ಅದೇ ಥರನೇ ಯೂನಿವರ್ಸು ಅವ್ರ ಪ್ಲ್ಯಾನ್ ಪ್ರಕಾರನೇ ಅವರಿಗೆಲ್ಲ ಇದು ಮಾಡಿ ನಿಮ್ಮನ್ನು ನಿಮ್ಮ ಲೈಫಿಂದ ಅವರನ್ನು ದೂರ ಮಾಡಿ ನಿಮಗೆ ಒಳ್ಳೆಯ ಸಕ್ಸಸ್ಸನ್ನು ಕೊಡ್ತಾ ಇದ್ದಾರೆ. ಅಂದರೆ ಪ್ರೀತಿ, ಹೊಸದಾಗಿ ಪ್ರೀತಿ ಸ್ಟಾರ್ಟ್ ಆಗ್ಬೋದು, ಅಥವಾ ಹೊಸದಾಗಿ ರಿಲೇಷನ್ಶಿಪ್ ಸ್ಟಾರ್ಟ್ ಆಗ್ಬೋದು, ಹೊಸದಾಗಿ ನಿಮಗೆ ಕೆಲಸ ಸಿಗ್ಬೋದು, ಹೊಸದಾಗಿ ನೀವು ಮನೆ ತಗೋತಾ ಇರ್ಬೋದು, ಹೊಸದಾಗಿ ಸೈಟ್ ತಗೋತಾ ಇರ್ಬೋದು, ಅಥವಾ ಹೊಸದಾಗಿ ನೀವು ಏನೇ ಒಂದು ಕೆಲಸ ಮಾಡ್ತಾಯಿದ್ರು ಈ ಎನರ್ಜಿ ಪ್ರಕಾರ ನಿಮ್ಮನ್ನು ಸಕ್ಸಸ್ ಅನ್ನೋದು ನಿಮ್ಮ ಬೆನ್ನ ಹಿಂದೆ ಇದೆ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much.